ಹೆಣ್ಣಿನ ಬಗ್ಗೆ ರವಿಚಂದ್ರನ್ ಅವರ I think ಶಾಂತಿ ಕ್ರಾಂತಿ ಅನ್ಕೊಂತೀನಿ, ಅದರಲ್ಲೊಂದು ಹಾಡು ಜ್ಞಾಪಕ ಬಂತು ನನಗೆ. ವೇದಾಂತ ನುಡಿಯುವ ನಾಡಿನಲ್ಲಿ ಹೀಗೇಕೆ ನೀವು ಬಾಳುವಿರಿ, ಹೆಣ್ಣನ್ನು ಪೂಜಿಸೋ ಭೂಮಿಯಲ್ಲಿ ಈ ರೀತಿ ಸರಿಯೇ ಯೋಚಿಸಿರಿ. ಗಾಂಧಿ ಇದ್ದ ದೇಶ ನನ್ನದು, ಬುದ್ಧನಿದ್ದ ಜೀವ ಬುದ್ಧನಿದ್ದ ಭೂಮಿ ನನ್ನದು, ಆಗೋಯ್ತು ಪಾರಿವಾಳ. ಹೆಣ್ಣಳನ್ನ ಹೆಣ್ಣನ್ನೋ ಒಂದು ಪದ ಇದೆಯಲ್ಲ, ತುಂಬ important. I respect a lot. ನಾನು ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತ, ನಾನೊಂದಷ್ಟು ಹೆಣ್ಮಕ್ಳ ಫೋಟೋ ಎಲ್ಲ ಹಾಕ್ತಾ ಇರ್ತೀನಿ. ಒಂದು ನಿಮ್ಮ ಬಿಹೇವಿಯರ್ ಸ್ಟಡಿ ಮಾಡೋಕ್ಕೆ ಒಂದು, ಎರಡನೇದು ನೀವು ಅಂದ್ಕೊಂಡ ರೀತಿ ಎಲ್ಲ ಬರೀ ಸೆಕ್ಸೇ ಅಲ್ಲ, ಲುಕ್ಕೇ ಅಲ್ಲ, ಬ್ಯೂಟಿನೇ ಅಲ್ಲ, they something else. ನೀವು I think you not gone to Goa. Goa ಬೀಚಸ್ಗೆ ಹೋಗಿ ಆಲ್ಮೋಸ್ಟ್ ನಗ್ನತೆ ಆಗಿರ್ತಾರೆ. ಫಸ್ಟ್ ಹೋದಾಗ ನಮಗೂ ಅನಿಸುತ್ತೆ ಏನಪ್ಪ ಈ ಥರ ಅಂತ, ಆಮೇಲೆ ನಾವು ಕೂಡ ಯೂಸ್ ಆಗಿಬಿಡ್ತೀವಿ. Everything is about how we see and how we think. Okay, so ನಾನಲ್ಲಿ ಹಾಕುವಂಥ ಹೆಣ್ಮಕ್ಳ ಫೋಟೋದಲ್ಲಿ ಯಾವುದೇ ಅಶ್ಲೀಲತೆ ಅಂತಲ್ಲ, ನಿಮ್ಮ ಮನಸ್ಸಲ್ಲಿರುವಂಥ ಅಶ್ಲೀಲತೆ ಹೋಗಲಿ ಅಂತ ನಾನು ಹಾಕ್ತಾ ಇದ್ದೀನಿ ಹೊರತು ಬೇರೆ ಏನೂ ಇಲ್ಲ. ಮತ್ತೊಮ್ಮೆ ಓಕೆ, ಹೆಣ್ಮಕ್ಳನ್ನು ಗೌರವಿಸೋಣ, ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ಧ್ವನಿ ಮಾಡೋಣ, ಅವ್ರ ಜೊತೆ ನಾವು ನಿಂತ್ಕೊಳ್ಳೋಣ. ಎ ಫಿಮೇಲ್ ಅಂದರೆ ಇಂಗ್ಲೀಷಲ್ಲಿ ಹೇಳೋದು, a female should always feel safe with us ಅಂತೆ. ಒಂದು ಹೆಣ್ಮಗಳು ನಮ್ಮ ಜೊತೆ ಇದ್ದಾಗ ಆಕೆ ಮೈಂಡಲ್ಲಿ ಆ ಸೇಫ್ಟಿ ಇರಬೇಕಂತೆ. ಏ ಜಗದೀಶ್ ಜೊತೆ ಇದ್ದೀನಿ, ನಾನು ಸೇಫ್ ಆಗಿದ್ದೀನಿ ಅಂತ. That's where ಒಬ್ಬ ಒಬ್ಬ ಗಂಡು ಮಗನಾಗಿ ನಮ್ಮ ಕರ್ತವ್ಯ. ಒಂದು ಹೆಣ್ಣಿನ ತಲೆಯಲ್ಲಿ ನಾವು ಇವನ ಜೊತೆ ಇದ್ದರೆ ನಾವು ಸೇಫ್ ಆಗಿದ್ದೀವಿ ಅಂತಂದರೆ ನಿಜವಾಗ್ಲೂ ಅವನೇ ಒಬ್ಬ ನಿಜವಾದಂಥ ಗಂಡು ಮಗ. Thank you. ನನ್ನ ಜೊತೆ ಯಾರೇ ಇದ್ದರೂ, ಅದು ಯಾವೇ ಯಾವುದೇ ಹೆಣ್ಮಕ್ಳಾಗಲಿ, they feel safe and I ensure that safety. Thank you.